ಸಮಸ್ತ ವೀಕ್ಷಕರಿಗೂ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಆಶೀರ್ವಾದ ಸಿಗಲಿ. ಈ ದಿನ ನಾನು ನಿಮ್ಮನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಕರ್ಕೊಂಡು ಬಂದಿದ್ದೀನಿ. ನಮ್ಮ ಭಾವನ ಮಗ, ಅಂದರೆ ನನಗೆ ದೊಡ್ಡ ಮಗ, ಅವರು ಪ್ರತಿ ವರ್ಷ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡ್ತಾ ಬಂದಿದ್ದಾರೆ. ನನಗೆ ಈ ವರ್ಷ ಅವಕಾಶ ಸಿಕ್ತು. ಹಾಗೆ ನಿಮ್ಮನ್ನು ಸಹ ಈ ಪೂಜೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡಿ ಆ ದೇವರ ಆಶೀರ್ವಚನ, ದರ್ಶನ ಮತ್ತು ಭಾಗ್ಯವನ್ನು ಕೊಡಲಿ ಅಂತ ಈ ವಿಡಿಯೋ ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ಪೂರ್ವ ಸಿದ್ಧತೆಗಳನ್ನು ನೀವು ನೋಡ್ತಾ ಇದ್ದೀರಾ. ನಂತರದ ವಿಡಿಯೋದಲ್ಲಿ ಸಂಪೂರ್ಣ ಮಂತ್ರಗಳು ಹಾಗೆ ಪೂಜೆಯ ವಿಧಾನವನ್ನು ಹಾಗೆ ಡೈರೆಕ್ಟಾಗಿ ನೋಡ್ತೀರಾ ನೀವು. ಇಲ್ಲೆಲ್ಲ ಮೊದಲಿಗೆ ಪೂರ್ವ ಸಿದ್ಧತೆಗಳು ಹಿಂದಿನ ದಿವಸನೇ ಎಲ್ಲ ವಿಜೃಂಭಣೆಯಿಂದ ನಡೆದಿದೆ. ಈಗ ಐನೂರು ಎಂಟು ಗಂಟೆಗೆ ಬಂದು ಪೂಜೆಯನ್ನು ಶುರು ಮಾಡ್ತಾರೆ. ಅದಕ್ಕೆ ಮುಂಚೆ ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ದಾರೆ. ನೋಡ್ತಾ ಇದ್ದರೆ ಎಷ್ಟು ಖುಷಿ ಅನಿಸುತ್ತೆ, ಕಣ್ಮಣ ಸೆಳೆಯುವಂತಹ ಒಂದು ಅಲಂಕಾರವನ್ನು ಮಾಡಿಬಿಟ್ಟು ಹೋಗಿದ್ದಾರೆ. ಸತ್ಯದೇವನ ಪೂಜೆ ಮಾಡೋರು ಅದೃಷ್ಟವಂತರು. ಆ ಸತ್ಯದೇವ ಎಲ್ಲವನ್ನ ಕೊಡ್ತಾನೆ, ಎಲ್ಲ ಭಾಗ್ಯವನ್ನು ಕೊಡ್ತಾನೆ. ಆ ಸತ್ಯನಾರಾಯಣ ಪೂಜೆಯಲ್ಲಿ ಬರುವಂತಹ ಕತೆಗಳನ್ನು ಕೇಳಿದ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಯಾವ್ಯಾವ ರೀತಿಯಲ್ಲಿ ತಮ್ಮ ಬಡತನ ಕಷ್ಟಗಳು ನಿವಾರಣೆ ಮಾಡಿಕೊಂಡು ಸುಖ ಶಂ ಸಂತೋಷ ಸಮೃದ್ಧಿ ಆಸ್ತಿ ಐಶ್ವರ್ಯಗಳನ್ನೆಲ್ಲ ಪಡೆದ್ರು ಅನ್ನೋದು ಈ ಕತೆಗಳಲ್ಲಿ ಬರುತ್ತೆ. ಹಾಗೆ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿದವರು ಸಹ ಒಳಿತನ್ನು ಕಾಣ್ತಾ ಇದ್ದಾರೆ, ಕಂಡಿದ್ದಾರೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದರೆ ಏನು? ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ನಾವು ಮಾಡ್ತೀವಂದರೆ ನಾವು ಸತ್ಯವಂತರಾಗಿರಬೇಕು, ಸತ್ಯವನ್ನೇ ನುಡಿಬೇಕು, ಸತ್ಯವನ್ನೇ ಎತ್ತಿ ಹಿಡಿಯಬೇಕು, ಅದರ ಮಾರ್ಗದಲ್ಲಿ ನಡೀತೇವೆ ಅಂತ ಆ ದೇವರಲ್ಲಿ ಪ್ರಮಾಣ ಮಾಡಿ ಮಾಡುವಂತಹ ಈ ಒಂದು ಅದ್ಭುತವಾದಂತಹ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ನೀವು ನೋಡಲಿದ್ದೀರಿ.
ಓಂ ಶ್ರೀಂ ದೇವತಾಭ್ಯೋ ನಮಃ. ಭಗವಂತಂ ವಿಜ್ಞಾಪ್ಯ ಅಶೇಷೋತ್ರ ಪಿತॄಣಾಂ ಸಕಲಬಂಧೋ ವಿರಕ್ಷಣೆ ಅಸ್ಯಾಹಂ ದೇವತಾಭ್ಯೋ ನಿವಾಸಾಯ ಶ್ರೀಮನ್ ದೇವತಾಃ ಲಕ್ಷ್ಮೀನಾರಸಿಂಹಾಯ ಸುಮಂಗಳಂ. ಅಕ್ಷಂತ ಪೋಲು.
ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತೌಪಾಸ್ಮಹೇ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ ಮೇವ ಚಕ್ಷಸೆ.
ನಿರ್ವಿಘ್ನಂ ಕುರು ಮೇ ದೇವಾಃ ಸರ್ವಕಾರ್ಯೇಷು ಸರ್ವದಾ. ಯೋಗಸ್ಯ ಪರಮೋ ರಸಃ ಭುಜತೆ ಮಾತರಃ ಯಸ್ಯ ಕ್ಷಯಾ ಜನ್ಮತ
ತಸ್ಯ ವಾಜಾಯತೆ ಹನಃ ತಸ್ಮಾ ಅರಂಗಮಾಮವೋ ಆಪೋ ಜನಯತಾ ಜನಃ.
ಶುದ್ಧೋ ಸ್ನಾನಾಂತರ ವಸ್ತ್ರಾರ್ಥಮಕ್ಷತಾನ್ ಸಮರ್ಪಯಾಮಿ.
ಇಮಂ ವಸ್ತ್ರಾಣಿ ದೇವಸಾ ವಸಾತೆ ವೋರಚ್ಚಿದ್ರಾಮಂತವಾ ಸರ್ಗಃ ಅವಧಿರಾತಮನ್ರತಾನೆ ವಿಶ್ವಾರುತೇನ ಮಿತ್ರಾ ವರುಣಾಸೀತೆ ವಸ್ತ್ರಂ ಸಮರ್ಪಯಾಮಿ.
ವಸ್ತ್ರಾರ್ಥೇ ಅಕ್ಷರಾನ್ ಸಮರ್ಪಯಾಮಿ.
ಯಜ್ಞೋಮಾಯತನಂ ವೇದ ಧನವಾನ್ ಭವತಿ ಪುಷ್ಯಮಾಲಿಕಾಂ ಧಾರಯಾಮಿ.
ಆಯತನವಾನ್ ಭವತಿ.
ಅಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಸುಮನೋಹರಂ ಕಪಿಲಾಗ್ರದ ಸಂಯುಕ್ತಂ ಧೂಪೋ. ಓಂ ಸಾಧ್ಯಂ ತ್ರಿವರ್ತ ಸಂಯುಕ್ತಾ ಪತ್ನೀನಾ ಯೋಜಿತಂ ಮಯಾ ಗೃಹಾಣ ಮಂಗಳದೀಪಾಯ ನಮಃ, ಗಜಕರ್ಣಿಕಾಯ ನಮಃ, ಲಂಬೋದರಾಯ ನಮಃ, ವಿಕಟ ಭೂತಾಯ ನಮಃ, ದಕ್ಷಾಯ ನಮಃ, ಅಧ್ಯಕ್ಷಾಯ ನಮಃ, ವಿಘ್ನ ವಿನಾಶಿನೇ ಶಿವಸುತಾಯ ಶ್ರೀ
ದೇವತಾಭ್ಯೋ ನಮೋ ನಮಃ. ಶ್ರೀ ಗೋವಿಂದ ಗೋವಿಂದ ಗೋವಿಂದ. ಅಸ್ಯ ಶ್ರೀ ಭಗವತೋ ಮಹಾಪುರುಷಸ್ಯ ಪ್ರವರ್ತಮಾನಸ್ಯ
ಅಸ್ಯ ಶ್ರೀ ಮಹಾಪುರುಷಸ್ಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಶತಾಬ್ದೆ ದಕ್ಷಿಣೆ ಪಾರ್ಶ್ವೇ ಅಸ್ಮಿನ್ ವರ್ತಮಾನೇನ
ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಶಕಾಬ್ದೆ ಮೇರೋಃ ದಕ್ಷಿಣೆ ಪಾರ್ಶ್ವೇ ಅಸ್ಮಿನ್ ವ್ಯಾವಹಾರಿಕ. ಓಂ ಶ್ರೀಂ ದಶಾನನಂ ದಿವ್ಯಸೂರ್ಯೇಣಂ ಜಡಗೋಪಾದಿಯೋಗಿನಾಂ ದೇಶಿಕೇಂದ್ರಂ ದಯಾಸಿಂಧಂ ವಂದೇ. ಓಂ ಸರ್ವಾವಿಷ್ಟಪ್ರದಾಯ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಸಮಯೇನ ಅಸ್ಯ ಯಜಮಾನಸ್ಯ ಗೋತ್ರೋಭ್ಯೋ ನಮೋ ನಮಃ. ವನಮಾಲಿ ಗಣೇಶಾಂಗೆ ಶಂಗೆ ಚಕ್ರೆ ಹಂದಕೆ ಶ್ರೀಮಾನ್ ನಾರಾಯಣ ವಿಷ್ಣು ವಾಸುದೇವೋ ಅಭಿರಕ್ಷತೋ.
ಶಂಕೆ ಚಕ್ರೆ ಚರಂದಕೆ ಶ್ರೀಮಾನ್ ನಾರಾಯಣೋ ವಿಷ್ಣೋರ್ ವಾಸುದೇವೋ ಅಭಿರಕ್ಷತು. ನಾರಾಯಣೋ ವಿಷ್ಣೋರ್ ವಾಸುದೇವೋ ಅಭಿರಕ್ಷತು.
ನಾರಾಯಣೋ ವಿಷ್ಣು ವಾಸುದೇವೋ ಅಭಿರಕ್ಷತೋ. ೇಶಾದ್ಮಹೇ ರೋಜನೇಶಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್. ಯಜಮಾನಸ್ಯ ಕುಟುಂಬ ವರ್ಗಾನಾಮನುಕೂಲ
ಸರ್ವಸಿದ್ಧಿಪ್ರದೋ ಭವ. ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಪ್ರಾಣ ಪ್ರತಿಷ್ಠಾಪನಾ ಮುಹೂರ್ತೋ ಸುಪ್ರತಿಷ್ಠೋ
ಶುಭಮುಹೂರ್ತಮಸ್ತು. ಅಸಯೋಃ
ಅರ್ಘ್ಯಂ ಸಮರ್ಪಯಾಮಿ.
ಪಾದರವಿಂದಯೋಃ
ಪಾದ್ಯಂ ಪಾದ್ಯಂ ಸಮರ್ಪಯಾಮಿ.
ಮುಖೇ
ಆಚಮನೀಯಂ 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 ಸಮರ್ಪಯಾಮಿ.
ಆಚಮನಾನಂತರ ಶುದ್ಧೋದಕ ಸ್ನಾನಂ.
ಆಪೋ ಇಷ್ಟಾಮಯೋ ಭವಃ ಸ್ಥಾನಮೂರ್ಧೆ ದದಾತನ.
ಇಷ್ಟಾಮಯೋ ಭವಃ ಮಹೇರಣಾಯ ಚಕ್ರಸೆ ತಸ್ಸವಾಸೇ ತೇರನಃ ತಸ್ಮಾಲಿಂಗಮಾಮಹೋ ಆಪೋ ಜನಯತಾ ಜನಃ.
ಯೋ ವಃ ಶಿವತಮೋ ರಸಃ ಉಷತೈರಿವ ಮಾತರಃ ಯಸ್ಯ ಕ್ಷಯಾಯ ಜನ್ಮತ.
ಶ್ರೀಮನ್ಮಹಾಲಕ್ಷ್ಮೀ ದೇವತಾ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಶುದ್ಧೋ ಸ್ನಾನಾಂತರ ವಸ್ತ್ರಾರ್ಥಂ ಅಕ್ಷತಾನ್ ಸಮರ್ಪಯಾಮಿ.
ಅಕ್ಷತಾನಿ ಸಮರ್ಪಯಾಮಿ.
ಅಲಂಕರಾರ್ಥೇ ಆಭರಣಾರ್ಥೇ ಯಜ್ಞೋಪವೀತಾರ್ಥೇ ಶ್ರೀಮನ್ಮಹಾದೇವತಾ ಗಂಧಾರ್ಥೇ ಗಂಧದ್ವಾರಾಂ ಧರಾದಷ್ಟ.
ಅಕ್ಷತಾನಿ ಸಮರ್ಪಯಾಮಿ. ಅಕ್ಷತಾನಿ ಸಮರ್ಪಯಾಮಿ. ಅಕ್ಷತಾನಿ ಸಮರ್ಪಯಾಮಿ. ಅಕ್ಷತಾನಿ ಸಮರ್ಪಯಾಮಿ. ಸುಮನೋಹರಂ ಕಪಿಲಾಗ್ರತ ಸಂಯುಕ್ತ.
ಧೂಪೋऽಯಂ ಪ್ರತಿರುಚ್ಯತಾಂ.
ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ದಧಿ ಸ್ನಾನಂ ಚ ಕರಿಷ್ಯಮಾಣಃ.
ದಧಿಗ್ರಾವಣ್ಣೋ ಅಕಾರಿಷಂ ಜಿಷ್ಣೋರಶ್ವಸ್ಯ ವಾಜಿನಃ
ಮೊಸರು ತಗೊಳ್ಳಿ. ಮೊಸರು ಮೊಸರು.
ಇಟ್ಕೊಳ್ಳಿ ಇವಾಗ.
ಸುರಭಿನೋ ಮುಖಾಕರತ ಪ್ರಣ ಆಯೋಗಂ ಶಿತಾರಿಷತೋ ದದ್ನ ದದ್ನಾಸ್ತಪಯಾಮಿ.
ಒಂಚೂರು ಹಚ್ಚೋಣ ಅಂತ ನಾನು ಹಚ್ಕೊಡ್ತೀನಿ, ನೀವು ಇಟ್ಕೊಳ್ಳಿ.
ಓಂ
ದಧಿಗ್ರಾವಣ್ಣೋ ಅಕಾರಿಷಂ ಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತೋ ಪ್ರಣ ಆಯೋಗಂ ಶಿತಾರಿಷತೋ ದದ್ನಾಸ್ನಪಯಾಮಿ.
ಸುರವಿನೋಮುಖಾಕರತೋ ಪ್ರಣಹಾಯೋಗಂ ಚತಾರ್ಷತೋ ದಧ್ನಾಸ್ನಪಯಾಮಿ.
ದಧಿಸ್ತಸ್ಪತಿ ಪ್ರಸೂತಸ್ಥಾನೋ ಮುಂಚನ್ತ್ವಗಂಹಸಃ ಫಲೋದಕೇನ ಸ್ನಪಯಾಮಿ.
ಓಂ ದೇವತಾಭ್ಯೋ ನಮಃ. ಶ್ಯಾಮಲಮೂರ್ತಯೇ ಪುಂಸಾಂ ಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಹಸುವಿನ ತುಪ್ಪವು ಹಣ್ಣು ಹಂಪಲ ಎಲ್ಲದನ್ನು ನಿನಗೆ ಅರ್ಪಿತ ನಾವಿಂದು ಆಯ್ತ ಪಂಚಾಮೃತವು ನಿನಗೆ ಉದರ ಘೋಷಣೆ ಪ್ರಭು, ಉದರ ಘೋಷಣೆ ಪ್ರಭು. ಸಪ್ತಸರಿಗಳ ಉದಕ ತಂದು ಉಗರ ಬೆಚ್ಚನೆ ಮಾಡಿದೆ. ಕ್ಷೀರಶಯನ ನಿನಗೆ ಅರ್ಪಿತ ಎಂದು ಸ್ನಾನ ಮುಗಿಸಿದೆ, ಎಂದು ಸ್ನಾನ ಮುಗಿಸಿದೆ. ಆ ಮೇಡಮ್ ಅವರ ಲಕ್ಷ್ಮೀಂ ಜಾತವೀರೋ ಮಹಾವಹ ತಾಮಾವ ಜಾತವೇದೋ ಲಕ್ಷ್ಮೀ ಮನವಗಾಮಿನಿ ಯಸ್ಯಾಂ ಹಿರಣ್ಮಯಂ ವಿಂಧೇಯಂ ಗಾಮಶ್ವಂ ಪುರುಷಾನಹಂ ಅಶ್ವಪೂರ್ವಾಮೃತಮಧ್ಯಾಮಸ್ವಿನಾಹಾದ ಪ್ರಮೋದಿನೀಂ ಶ್ರಿಯಂ ದೇವೀ ಮುಪಾವಯೇ. ಶ್ರೀ ಕ್ಷುತ್ತಿವಾಸಮಲಂ ಜ್ಯೇಷ್ಠಂ ಲಕ್ಷಂ ನಾಶಹಾಮ್ಯಹಂ ಅಭೂತಿಮಾ ಸಮೃದ್ಧಿಂ ಚ ಸರ್ವಂ ನಿರ್ಣತ ಮೇ ಗೃಹಾತ್ ಗಂಧದ್ವಾರಾಂ ದುರಾದೃಷ್ಟಂ ದೇವತಾರಾಧನಾ ಕಾಲೇಷು ಸಕಲ ದೃಷ್ಟಿ ನಿವಾರಣಂಗ ಭೂತಂ ಯಜಮಾನಸ್ಯ ಮನೋವಾಂಛಾಬಲಂ ದೈವಬಲಂ ಬುದ್ಧಿಬಲಂ ಜ್ಞಾನಬಲಂ ಅಜ್ಞಾನಬಲಂ ದೇವತಾಭ್ಯೋ ನಮಃ. ಸಮನ್ವೀತಂ ದೇವತಾಃ ದೇವತಾನುಷ್ಠಾನಂ ಛಂದಃ ಶ್ರೀ ಸರಿ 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 ಸರಿ.
ಅದೇ ಕೊಡ್ತಾರೆ,
ಜಯ ಶ್ರೀರಾಮ್. అందుకే అందుకే ఇంకా
ಸ್ಕಂದೌ ಪೂಜಯಾಮಿ. ಓಂ ಸತ್ಯಶೌರ್ಯಾಯ ನಮಃ. ಬಾಹುನ್ ಪೂಜಯಾಮಿ. ಓಂ ಸತ್ಯವಕ್ಷಾಯ ನಮಃ. ಹಸ್ತೌ ಪೂಜಯಾಮಿ. ಓಂ ಸತ್ಯಸಂತುಷ್ಟಾಯ ನಮಃ. ಕಂಠಂ ಪೂಜಯಾಮಿ. ಓಂ ಸತ್ಯವೇದ್ಯಾಯ ನಮಃ. ವದನಂ ಪೂಜಯಾಮಿ. ಓಂ ಸತ್ಯಾಚ್ಯುತಾಯ ನಮಃ. ನಾಸಿಕಂ ಪೂಜಯಾಮಿ.
ಓಂ ಸತ್ಯೇಶ್ವರಾಯ ನಮಃ.
ಓಂ ಓಂ ಶ್ರೋತ್ರೆ ಪೂಜಯಾಮಿ.
ಸತ್ಯಪೂರ್ಣಾಯ ನಮಃ.
ನೇತ್ರೆ ಪೂಜಯಾಮಿ.
ಓಂ ಸತ್ಯೌಷಧಾಯ ನಮಃ.
ಭ್ರುವೌ ಪೂಜಯಾಮಿ.
ಸತ್ಯನಂದಾಯ ನಮಃ.
ಭ್ರೂಮಧ್ಯಂ ಪೂಜಯಾಮಿ.
ಸತ್ಯವಶ್ಯೇ ನಮಃ.
ಲಲಾಟಂ ಪೂಜಯಾಮಿ.
ಸತ್ಯಗ್ರಹರೂಪಿಣೇ ನಮಃ.
ಶಿರಃ ಪೂಜಯಾಮಿ.
ಓಂ ಶ್ರೀ ಸತ್ಯನಾರಾಯಣ ಸ್ವಾಮಿ.
ಪುಷ್ಪಂ ಸಮರ್ಪಯಾಮಿ.
ಓಂ ಸತ್ಯಕಾಮಾಯ ನಮಃ.
ಅತಸಿ ಪುಷ್ಪಂ ಸಮರ್ಪಯಾಮಿ.
ಸತ್ಯಶ್ರೇ ನಮಃ.
ಪಾರಿಜಾತ ಪುಷ್ಪಂ ಸಮರ್ಪಯಾಮಿ.
ಸತ್ಯನಾರಾಯಣಾಯ ನಮಃ.
ಪುನ್ನಾಗ ಪುಷ್ಪಂ ಸಮರ್ಪಯಾಮಿ.
ಸತ್ಯಶೌರ್ಯಾಯ ನಮಃ.
ಕುಂದ ಪುಷ್ಪಂ ಸಮರ್ಪಯಾಮಿ.
ಸತ್ಯದಕ್ಷಾಯ ನಮಃ.
ಮಾಲತೆ ಪುಷ್ಪಂ ಸಮರ್ಪಯಾಮಿ.
ಸತ್ಯಪೂರ್ಣಾಯ ನಮಃ.
ಕೇತಕೆ ಪುಷ್ಪಂ ಸಮರ್ಪಯಾಮಿ.
ಓಂ ಸತ್ಯದಕ್ಷಾಯ ನಮಃ.
ಮಂದಾರ ಪುಷ್ಪಂ ಸಮರ್ಪಯಾಮಿ.
ಸತ್ಯ ಅಚ್ಯುತಾಯ ನಮಃ.
ಪಾಟಲಿ ಪುಷ್ಪಂ ಸಮರ್ಪಯಾಮಿ.
ಸತ್ಯಭವೇ ನಮಃ.
ಅಶೋಕ ಪುಷ್ಪಂ ಸಮರ್ಪಯಾಮಿ.
ಓಂ ಸತ್ಯಪೂರ್ಣಾಯ ನಮಃ.
ಭೋಗ ಪುಷ್ಪಂ ಸಮರ್ಪಯಾಮಿ.
ಓಂ ಸತ್ ಓಂ ಶ್ರೀಂ ಸತ್ಯದೇವಾಯ ನಮಃ.
ತುಳಸಿ ಪತ್ರಂ ಸಮರ್ಪಯಾಮಿ.
ಸತ್ಯಾತ್ಮನೇ ನಮಃ.
ಜಾಜಿ ಪತ್ರಂ ಸಮರ್ಪಯಾಮಿ.
ಸತ್ಯಭವೇ ನಮಃ.
ಚಂಪಕಾ ಪತ್ರಂ ಸಮರ್ಪಯಾಮಿ.
ಸತ್ಯಕಲಾಯ ನಮಃ.
ಬಿಲ್ವಪತ್ರಂ ಸಮರ್ಪಯಾಮಿ.
ಸತ್ಯದೇಶಾಯ ನಮಃ.
ದೂರ್ವ
ಓಂ ತ್ರಿವಿಕ್ರಮಾಯ ನಮಃ.
ಓಂ ವಾಮನಾಯ ನಮಃ.
ಓಂ ಶ್ರೀಧರಾಯ ನಮಃ.
ಓಂ ಋಷಿಕೇಶಾಯ ನಮಃ.
ಓಂ ಪದ್ಮನಾಭಾಯ ನಮಃ.
ಓಂ ದಾಮೋದರಾಯ ನಮಃ.
ಶ್ರೀಮನ್ ಲಕ್ಷ್ಮೀ ಸಮೇ ಲಕ್ಷ್ಮೀ ಸತ್ಯಮಸ್ಯಾಯ ನಮಃ.
ಓಂ ಕೂರ್ಮಾಯ ನಮಃ.
ಓಂ ವರಾಹಾಯ ನಮಃ.
ಓಂ ನಾರಸಿಂಹಾಯ ನಮಃ.
ಓಂ ಶ್ರೀಮಾಯ ನಮಃ.
ಓಂ ವಾಮನಾಯ ನಮಃ.
ಓಂ ಧ್ಯಾಯ ನಮಃ.
ಓಂ ರಮಾಯ ನಮಃ.
ಓಂ ಶ್ರೀಕೃಷ್ಣಾಯ ನಮಃ.
ಕೃಷ್ಣಾಯ ನಮಃ. ಓಂ ಬೌದ್ಧಾಯ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾ ವ್ರತಕಾಲೆ ಅಷ್ಟೋತ್ತರ ದೇವತಾಃ ಪುಷ್ಪಾರ್ಚನ ಪೂಜಾಂಚ ಕರಿಷ್ಯೆ. పూలు పూలు కలుషం ధరిస్తా ఉండండి. భూతాయ నమః.
ಓಂ ಸತ್ಯಪುರುಷಾಯ ನಮಃ.
ఓం సత్యనాథాయ నమః.
ಓಂ ಸತ್ಯಸಾಕ್ಷಿಣೇ ನಮಃ.
ఓం సత్యయోగాయ నమః.
ಓಂ ಸತ್ಯಜ್ಞಾನಾಯ ನಮಃ.
ఓం సత్యజ్ఞానప్రియాయ నమః.
ಓಂ ಸತ್ಯನಿಧಯೇ ನಮಃ.
ఓం సత్యసంభవాయ నమః.
ಓಂ ಸತ್ಯಪ್ರಭುವೇ ನಮಃ.
ఓం సత్యేశ్వరాయ నమః.
ಓಂ ಸತ್ಯಕರ್ಮಣೇ ನಮಃ.
గ్రహరూపిణే నమః.
ಸತ್ಯಪಾರಾಯಣಾಯ ನಮಃ.
ఓం శ్రీ రమాసహిత వీర వెంకట సత్యనారాయణ స్వామి దేవతాభ్యో నమః. అష్టోత్తర దేవతా పుష్పార్చన పూజాం సమర్పయామి.
ఓం శ్రద్ధాయే నమః.
నమః. ఓం సత్యే నమః.
ఓం బుద్ధే నమః.
ఓం సురభ్యే నమః.
ఓం పరమాదికాయే నమః.
ఓం వాచే నమః.
ఓం పద్మాలయే నమః.
ఓం పద్మాయే నమః.
ఓం శుచే నమః.
ఓం స్వాహాయే నమః.
ఓం సహాయే నమః.
ఓం సుధాయే నమః.
ఓం ధన్యాయే నమః.
ఓం హిరణ్మయే నమః.
ఓం లక్ష్మీ నమః.
ఓం నిత్యపుష్టాయ నమః.
ఓం విభావర్యే నమః.
ఓం బ్రహ్మణ ఉపహరతే
బ్రహ్మణపదే ఏకదాయ సమానో ఆయుష్యేవేదో దదాతు. శ్రీమన్మహాదేవత యోగా నారసింహ లక్ష్మీ నారసింహ స్వామి సమేత వైజయంతి దేవతా నారసింహ సుదర్శన అనుగ్రహ సిద్ధార్థేన శ్రీ లక్ష్మీ సత్యనారాయణ స్వామి దేవత సుప్రీత సుప్రసన్న వరదా భవంతు.
వరదా భవంతు.
అత నమస్కారం కరోమి. ఏడుకొండలవాడ వెంకటరమణ. కింద మీ పేరు లేదంటే మీ తాత వాళ్ళ పేరు ఏమైనా వేసింటే వాళ్ళు మీ ఇష్టము. అడ్రస్ అన్నీ మీరు ఫిలప్ చేసుకున్నారు. వాళ్ళు చెప్తే వాళ్ళు అది ఫిలప్ చేస్తారు. అక్కడ మామూలుగా ఇన్విటేషన్ కార్డు పంపించుంటారు మీకు. ఓకే.
ನಮ್ಮಲ್ಲಿ ಗ್ಯಾಪ್ ಕೊಟ್ಟರೆ ಎಷ್ಟು ಮಾತಾಡ್ತಾರೆ ನೋಡಿ, ಅದೇ ಬೇರೆ ಇವರಾದರೆ ಸೈಲೆಂಟಾಗಿರ್ತಾರೆ.
ವಟ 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 ಅಂತ ಇರ್ತಾರೆ.
ಉತ್ತಮರಾದ ಸೂತ ಮಹರ್ಷಿಯನ್ನು ಕುರಿತು, ಎಲೈ ಮುನಿವರ್ಯನೇ, ಯಾವ ವ್ರತಾಚರಣೆಯಿಂದ ಅಥವಾ ಯಾವ ತಪಸ್ಸಿನಿಂದ ಅಭೀಷ್ಟವನ್ನು ಹೊಂದಬಹುದು, ಆ ಸಮಸ್ತವನ್ನು ಕೃಪೆಯಿಂದ ಹೇಳಬೇಕೆಂದು ಪ್ರಾರ್ಥಿಸಿದರು. ಸೂತರು ಶೌನಿಕಾದಿಗಳನ್ನು ಕುರಿತು, ಎಲೈ ಮುನಿಗಳಿರ, ಆಲಿಸಿರಿ. ಭಗವಂತನಾದ ಶ್ರೀಮನ್ನಾರಾಯಣನು ಪೂರ್ವದಲ್ಲಿ ದೇವರ್ಷಿಯಾದ ನಾರದರಿಗೋಸ್ಕರ ಯಾವುದನ್ನು ಹೇಳಿದನೋ ಆ ಸಮಸ್ತವನ್ನು ಹಾಗೆಯೇ ನುಡಿಯುವೆನು. ಸಾವಧಾನ ಚಿತ್ತರಾಗಿ ಕೇಳಿರಿ. ಇಲ್ಲವೆಂದು ಶ್ರೀಮನ್ನಾರಾಯಣನು ನಾರದರಿಗೆ ಹೇಳಿದರೆಂದು ಶೌನಕಾದಿಗಳಿಗೆ ಸೂತ ಮಹರ್ಷಿ ಹೇಳಿದರೆಂಬಲ್ಲಿಗೆ
ಸ್ಕಂದಪುರಾಣ ರೇಖಾಖಂಡೇ ಪ್ರಥಮೋಧ್ಯಾಯಃ
ಸಮಾಪ್ತಃ. ಜಯ ಸತ್ಯನಾರಾಯಣ ಜಯ ಸತ್ಯಭಾಮೇಶ
ಜಯ ಸತ್ಯ ಗಣಪತಿ ಜಯತು ಜಯತು ಜಯೀ ಭವ ವಿಜಯೀ ಭವ. ಅಧಾ ದೇವತಾಭ್ಯೋ ನಮಃ. ದಶಾನನಂ ದಿವ್ಯಸೂರ್ಯೇಣ ಷಡಗೋಪಾದಿಯೋಗಿನಾಂ ದೇಶಿಕೇಂದ್ರಂ ದಯಾಸಿಂಧಂ ವಂದೇಹಂ ಸೈನನಾಯಕಂ ವಿಶ್ವಸ್ಯ ಶ್ರೀಖಂಡಾಯ ಕಲ್ಯಾಣ ನಿರೇ ನರೇರ್ತಿನಾಃ ಶ್ರೀವೆಂಕಟನಿವಾಸಾಯ ಶ್ರೀನಿವಾಸ.
ಮುಂದುವರಿಸುವರು. ನಂತರ ವಿಷ್ಣುವು ನಾರದರನ್ನು ಕುರಿತು, ಎಲೈ ನಾರದ ಮಹರ್ಷಿಯೇ, ಪೂರ್ವದಲ್ಲಿ ನೀನು ಕೇಳಿದಂತೆ ಈ ವ್ರತವು ಯಾರಿಂದ ಆಚರಿಸಲ್ಪಟ್ಟಿತೋ ಆ ವಿಷಯವನ್ನು ಕುರಿತು ಪುರಾತನವಾದ ಒಂದು ಇತಿಹಾಸ ಹೇಳುವೆನು ಕೇಳು. ಕಾಶಿ ವಿಜಯೀ ಭವ.
ಭವ ಸುಪ್ರಸನ್ನ ವರದಾ ಭವಂತು. ಅಧಾ ನಮಸ್ಕಾರಂ ಕರೋಮಿ. ಅಕ್ಷರ ತೋಳಿ ಹಾಗೆ.
ಮುನಿಗಳು ಹೇಳುತ್ತಾರೆ, ಎಲೈ ಮುನಿಶ್ರೇಷ್ಠರೇ, ಪುನಃ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತ ಮಹಾತ್ಮೆಯನ್ನು ಹೇಳುತ್ತೇನೆ, ಕೇಳುವಂತವರಾಗಿ. ಜಯ ಸತ್ಯನಾರಾಯಣ ಜಯ ಸತ್ಯ ಭಾಮೇಶ ಜಯ ಸತ್ಯ ಗಣಪತಿ ಜಯತು ಜಯತು ಜಯೀ ಭವ ವಿಜಯೀ ಭವ.
ಮಾಂ ಧುರುಸೇದಂ ಧೌರ್ವಮಯಂ ಧೌರ್ವಾಮಾಮಸಿ ಧೂಪೋಯಂ ಪ್ರತಿಷ್ಠತಾಂ. ಶ್ರೀಕಾಂತಾಯ ಕಲ್ಯಾಣ ಶ್ರೀ
ಪುನಃ ಸೂತರು ಶೌನಿಕಾದಿಗಳನ್ನು ಕಂಡು, ಎಲೈ ಋಷಿಗಳಿರ, ಆ ವರ್ತಕನು ಅಳಿಯನೊಡನೆ ಮಂಗಳಾ ಸ್ನಾನ ಮಾಡಿ ನಿತ್ಯಕರ್ಮಗಳನ್ನು ಪೂರೈಸಿ
ಅಧಾದೇವತಾಭ್ಯೋ ದಸಾನನಂ ದಿವ್ಯಸೂರೇಣ. ಅನ್ನ ಕೊಟ್ಟ ಅನ್ನದಾತ್ರಿ ಕಲ್ಲಿನೊಳಗಿನ ಕಪ್ಪೆಗೆ, ಅನ್ನವಿತ್ತ ಸಸ್ಯಗೆಲ್ಲ ಸರ್ವರಕ್ಷಕ ಗುರುವಿಗೆ, ಒಂದು ದಳದ ತುಳಸಿಯಿಂದ ತೃಪ್ತನಾಗಿದ ಹೇ ಪ್ರಭು, ಹಣ್ಣು ಕಾಯಿ ಹಾಲು ನೀಡುವ ತೃಪ್ತಿಯಿಂದ ಸೇವಿಸೈ, ತೃಪ್ತಿಯಿಂದ ಸೇವಿಸೈ. ಚಿನ್ನ ತಗಡಿನ ಚಿಗುರ ವೇಳೆ ಬಣ್ಣ ಕಟ್ಟಿದ ಅಡಿಗೆಯು, ಬೆಣ್ಣೆಯಂತ ಸಣ್ಣ ಗೋಡೆ ಬೇಗ ಬೆರಳಲ್ಲಿ ಸೇರಿಸು. ಹಾಕಿಕೊಳ್ಳೋ ಸ್ವಾಮಿ ನೀನು ಸುಗಂಧ ಪೂರಿತ ವೀಳೆಯ, ಜಿಗಿದು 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 ಸ್ವಾಮಿ ಜಾಜ ಮಂಗಳ ನೀಡಯ, ಜಾಜ ಮಂಗಳ ನೀಡಯ. ಆನಂದ ದೇವತಾಭ್ಯೋ ನಮಃ. ಸುಪ್ರೀತಾ ಸುಪ್ರಸನ್ನ ವರದಾ ಭವಂತು. ಅದ ನಮಸ್ಕಾರಂ ಕರೋಮಿ. ಗೋವಿಂದ.
ಗೋವಿಂದ.
ಸೂತ ಪುರಾಣಿಕರು ಮತ್ತೆ ಹೇಳುತ್ತಾರೆ, ಎಲೈ ಶೌನಕಾದಿ ಋಷಿಗಳಿರ ಕೇಳಿರಿ, ನಾನು ನಿಮಗೆ ಎರಡನೇ ಸಲ ಇನ್ನೂ ಒಂದು ಇತಿಹಾಸ ಹೇಳುವೆನು. ಪೂರ್ವದಲ್ಲಿ ಅಂಗಧ್ವಜನೆಂಬ ರಾಜನು ಶ್ರೀ ಸುಖದಿಂದ ಇರುತ್ತಾರೆ, ಇದರಲ್ಲಿ ಸಂಶಯವಿಲ್ಲವೆಂಬುದಾಗಿ ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೇಳಿದ್ರಂಬಲಿಗೆ ಸ್ಕಂದ ಪುರಾಣೇನ ರೇವಾಖಂಡೇನ ಪಂಚಮೋ ಅಧ್ಯಾಯಃ ಸಮಾಪ್ತಃ.
ಸ್ಕಂದಪುರಾಣ ಅನಿರುದ್ಧಾಖಂಡೇ ಪಂಚಮೋऽಧ್ಯಾಯಃ ಸಮಾಪ್ತಃ.
ಜಯ ಸತ್ಯನಾರಾಯಣ ಜಯ ಸತ್ಯ ಭಾಮೇಶ ಜಯ ಸತ್ಯ ಗಣಪತಿ ಜಯತು ಜಯತು ಜಯೀ ಭವ ವಿಜಯೀ ಭವ.
ಜಯ ಸತ್ಯನಾರಾಯಣ, ಜಯ ಸತ್ಯಭಾಮೇಶ, ಜಯ ಸತ್ಯ ಗಣಪತಿ, ಜಯತು ಜಯತು, ಜಯೇ ಭವ ವಿಜಯೇ ಭವ. ಕೋಟಿ ನೂರಾಯಿರಂ ಮಲ್ಹಾಂಡೋಳುಣ್ಣ ಕಾಪಂ ಅಡಿಯೋಂ ಮೂಳುಂ ನೋಳುಂ ರವೀಂದ್ರಾಯಿರಂ. ನರಸಿಂಹಸ್ವಾಮಿ ದೇವರ ಅನುಗ್ರಹ ಸಿದ್ಧರ್ಥೇನ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಸಮಯೇನ ಋಗ್ವೇದ ಮೌಲಾರ್ಯಃ
ಹರಿ ಓಂ
ತಥೋ ವರ್ಷ ತಥೋ ಬ್ರಹ್ಮೇಣ ಇತ್ಯುಷಲಿವಂ ಸಸ್ಯೇ.
ಹರಿ ಓಂ. ಇಚ್ಛಾ ಮೋಹೇ ಮಹಾಬಾಹುಂ ರಘುವೀರಂ ಮಹಾಬಲಂ.
ಸೋಮರತ್ನಮಹದ್ಭೂತೆ ಸರ್ವಸ್ಯಾಪ್ತೈ ಸರ್ವಸ್ವಜತ್ತೈ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಧ್ಯಾಯತೆ.
ಸ್ವಾಹಾ.
ಓಂ ಪರಬ್ರಹ್ಮಣೇ ಸ್ವಾಹಾ.
ಪರಬ್ರಹ್ಮಣಾಯ ಪರಬ್ರಹ್ಮಣಾಯ
ಪರಬ್ರಹ್ಮ
ಆರತಿಯ ಎತ್ತಿರಿ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರಿ.
ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ.
ವೆಂಕಟರಮಣ ಗೋವಿಂದ
ಗೋವಿಂದ
ಆಪದ್ಬಾಂಧವ ಅನಾಥ ರಕ್ಷಕ ಗೋವಿಂದ.
ಗೋವಿಂದ.
ಓಂ ಶ್ರೀ ಸಮಸ್ತ ದೇವತಾ ಗುರುದಕ್ಷಯಕಾರಕಂ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ದೇವ ಅಭಿರ
ಓಂ ಧ್ರುವಂ ದೇರಾಜ ವರುಣ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂ ಇಂದ್ರ ಸಾಗ್ನಿಶ ರಾಷ್ಟ್ರಂ ಧಾರಯತಾಂ ಧ್ರುವಂ. ಶುಭಮುಹೂರ್ತ. ನಮಸ್ತೆ ದೇವೋ ನಾರಾಯಣ ಪ್ರತಿರುಧ್ಯತ.
ಎರಡು ಮುಂದೆ ಹೊಡಿಪ.
తీసుకోండి మేము.
గ్లామర్ తగ్గింది అని చెప్పేసి ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡಲಿ ಭಗವಂತ ಅಂತ ನಾವು ಆಶಿಸೋಣ. ಹಾಗೆ ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾನೆ. ಪೂಜೆಯು ಪರಿಪೂರ್ಣವಾಯಿತು. ಪೂಜೆಯ ನಂತರ ಊಟ ಇರಲೇಬೇಕಲ್ವ? ಅದ್ಧೂರಿಯಾಗಿರ್ತಕ್ಕಂತಹ ಒಂದು ಲಂಚ್ ಇಲ್ಲಿ ಪ್ರಿಪೇರ್ ಆಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ರುಚಿಕರವಾಗಿರ್ತಕ್ಕಂತಹ ಅಡುಗೆ ಸಿದ್ಧವಾಗಿತ್ತು. ಎಲ್ಲರೂ ತುಂಬ ಸಂತೋಷದಿಂದ ಊಟವನ್ನು ಮಾಡಿದ್ರು. ಊಟದ ನಂತರ ಎಲ್ಲ ಹೆಣ್ಮಕ್ಕಳಿಗೂ ಅರಿಶಿನ ಕುಂಕುಮ ತಾಂಬೂಲ ಕೊಟ್ಟು ಸತ್ಕಾರ ಮಾಡಿ ಬೀಳ್ಕೊಟ್ವು. ಬಂದಿರತಕ್ಕಂತಹ ಎಲ್ಲ ಭಕ್ತರು ಸಂತೋಷದಿಂದ ಅವರವರ ಮನೆಗೆ ತೆರಳಿದರು. ಅವರ ಸಂತೋಷ ನಮ್ಮ ಸಂತೋಷ ಆಗಿತ್ತು. ತುಂಬ ಚೆನ್ನಾಗಿರ್ತಕ್ಕಂತಹ ಈ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಇನ್ನೊಂದು ವಿಶೇಷ ಅಂದರೆ, ಇವರು ನಮ್ಮ ಮಂಜಣ್ಣ ಅವರು. ಅವರು ಶ್ರೀರಾಮನ ಕೆತ್ತನೆಯ ಉಳಿದಿರ್ತಕ್ಕಂತಹ ಒಂದು ಕಲ್ಲಿನಲ್ಲಿ ಶ್ರೀಚಕ್ರವನ್ನು ತಗೊಂಡು ಬಂದಿದ್ದರು. ಅದು ತುಂಬ ವಿಶೇಷವಾಗಿರ್ತಕ್ಕಂತಹದ್ದು. ಶ್ರೀಚಕ್ರ ಪೂಜೆ ಸಹ ಇಲ್ಲಿ ಆಯಿತು. ಅವರು ಕೇವಲ ಒಂಬತ್ತು ದಿವಸದಲ್ಲಿ ಹನ್ನೆರಡು ದ್ವಾದಶ ಲಿಂಗಗಳ ದರ್ಶನ ಮಾಡ್ಕೊಂಡು ಬಂದರು. ಅವರ ದರ್ಶನ ಆಗಿದ್ದು ನಮ್ಮ ಭಾಗ್ಯ ಆಗಿತ್ತು. ಪೂರ್ಣ ವಿಡಿಯೋ ನೋಡಿ ಸತ್ಯದೇವನ ಆಶೀರ್ವಚನಕ್ಕೆ ಪಾತ್ರರಾಗಿದ್ದೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಹಾಗೆ ಎಲ್ಲರೂ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಕ್ಕಣ. ನಮಸ್ತೆ.